Hi friends, good morning. This Shashi from Davanagere. Welcome to my YouTube channel DVG Shashi. So ಒಂದು ವಾರದಿಂದ ಮೋಟೋಲಾಗ್ ಮಾಡಿದ್ದಿಲ್ಲ, ಒಂದು ವಾರ ಅಲ್ಲ, ಆಲ್ರೆಡಿ 15 ದಿವಸ ಆಯಿತು ಅನಿಸುತ್ತೆ. ಸೊ ಮೋಟೋಲಾಗ್ ಮಾಡಿದ್ದಿಲ್ಲ. ಸೊ ಮೊನ್ನೆ ಒಂದು ನಮ್ಮ ದಾವಣಗೆರೆಯಲ್ಲಿ ಮಟ್ಟದ ಯುವಜನೋತ್ಸವ ಅಂತ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಅದ್ರ ಬಗ್ಗೆ ಒಂದು ಎರಡು ಮೂರು ವಿಡಿಯೋಗಳನ್ನ ಹಾಕಿದ್ದೆ ನಾನು, ಎರಡು ವಿಡಿಯೋ ಹಾಕಿದ್ದೆ ಅನಿಸುತ್ತೆ. ಸೊ ಅದರಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಹಾಕಿದ್ರು. ಸೊ ನಮ್ಮ ಹುಡುಗರೆಲ್ಲ ಕೇಳ್ತಾಯಿದ್ರು, ಬ್ರೋ ಈ ಥರ ಕಮೆಂಟ್ ಬಂದಿದೆ ಅಂತೇಳಿ. ಸೊ ಕೆಟ್ಟದಾಗೇನು ಬಂದಿಲ್ಲ. ಸೊ ಅವ್ರು ಕೇಳಿದರು, ಬ್ರೋ ನಾವು ನಿಮ್ಮ ಚಾನಲ್ನ ಮೋಟೋಲಾಗ್ ಮಾಡ್ತೀರಾ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ, ನೀವು ನೋಡಿದ್ರೆ ಬೇರೆ ಕಂಟೆಂಟ್ ಹಾಕ್ತಾ ಇದ್ದೀರಾ ಅಂತೇಳಿ. ಸಾರಿ ಬ್ರೋ, ಒಂದು ಆಪರ್ಚುನಿಟಿ ಅಂತ ಸಿಕ್ಕಿದೆ, ಅದನ್ನು ಉಪಯೋಗ ಮಾಡ್ಕೊಳ್ತಾ ಇದ್ದೀವಿ. ಸೊ ನಮ್ದು ಹೆಂಗೆ ಗೊತ್ತಾ, ಮನುಷ್ಯನ ಜೀವನ ಏನಾದರೂ ಒಂದು ಮಾಡ್ತಾ ಇರ್ತೀವಿ, ಅದರಲ್ಲಿ ಏನು ನಮ್ಮನ್ನು ಯಾರೋ ಗುರ್ತಿಸಿಲ್ಲ ಅಂದಾಗ ಬೇಜಾರಾಗುತ್ತೆ, ಬೇಜಾರಾಗ್ತಾ ಇರುತ್ತೆ. ಸರಿ, ಯಾರು ಗುರ್ಸಿದ್ರು ಅಂದರೆ ಅದಕ್ಕೆ ಎಫರ್ಟ್ ಹಾಕ್ದಂಗೆ ಬಿಟ್ಬಿಡ್ತೀವಿ. ಈಗ ಯಾರೋ ಒಬ್ರು ನಮ್ಮನ್ನು ಗುರ್ಸಿದ್ರಪ್ಪ, ಅದಕ್ಕೆ ಎಫರ್ಟ್ ಹಾಕಿ ಕೆಲಸ ಮಾಡಲ್ಲ, ಆವಾಗ ನಾವು ಅವ್ರನ್ನ ಬ್ಲೇಮ್ ಮಾಡ್ತೀವಿ. ಸೊ ಅದು ತಪ್ಪು. ದಾವಣಗೆರೆಯಲ್ಲಿ ಇಷ್ಟು ವರ್ಷ ಆಯ್ತು ನಾವು ಮೋಟೋಲಾಗ್ ಮಾಡಕತ್ತಿ, ಅಂದರೆ ಮೋಟೋಲಾಗೆ ಅಂತಲ್ಲ, ಸೋಷಿಯಲ್ ಮೀಡಿಯಾದಾಗ ಇರಕತ್ತಿ. ಬಟ್ ಯಾರು ನಮ್ಮನ್ನು ಇಲ್ಲಿ ತನಕ ರೆಕಗ್ನೈಸ್ ಮಾಡಿದ್ದಿಲ್ಲ. ಅಂದ್ರಪ್ಪ ಯಾರು ಇಂಥವ್ರು ಒಬ್ರು ಇದ್ದಾರೆ ಅಂತೇಳಿ ಯಾರೂ ಇದು ಮಾಡಿದ್ದಿಲ್ಲ. ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡಿರಲಿ, ನೋಡಿರ್ಬೋದು, ನಾನು ಹಳೆ ವ್ಯೂವರ್ಸಿಗೆ ಗೊತ್ತಿರುತ್ತೆ ನಾನು ಏನೇನು ಮಾಡಿರ್ಬೋದು, ಅದನ್ನ ಇವಾಗ ಹೇಳೋ ಅವಶ್ಯಕತೆ ಇಲ್ಲ, ಆಮೇಲೆ ಹೇಳ್ಕೊಳ್ಳೋಕೆ ಹೋಗ್ಬಾರ್ದು. ಸಂದರ್ಭ ಬಂದಾಗ ಬೇಕಾದ್ರೆ ಯಾವಾಗಾದ್ರೂ ಒಂದ್ಸರಿ ಹೇಳೋಣ ಅದ್ರ ಬಗ್ಗೆ. ಸೊ ಯಾರೂ ಗುರ್ಸಿದ್ದಿಲ್ಲ. ಸೊ ಅದೊಂದು ಸ್ವಲ್ಪ ಇಲ್ಲೊಂದು ಮೂಲೆಯಲ್ಲಿತ್ತು. ಸೊ ಬಟ್ ಅದನ್ನೇ ನಾವು ತಲೆ ತಾನಕ್ಕೆ ಹೋಗಿದ್ದಿಲ್ಲ. ಯಾಕಪ್ಪ ಅಂದರೆ ಇನ್ನೂ 50ಲ್ಲ 100ಲ್ಲ 1000 ಜನನ ನಾವು ಮೀಡಿಯಾಕ್ಕೆ ಅಂದರೆ ಸೋಷಿಯಲ್ ಇದಕ್ಕೆ ಪರಿಚಯ ಮಾಡಿಸೋ ಕೆಪಾಸಿಟಿ ನಮಗಿದೆ. ಸೊ ನಮ್ಮನ್ನು ಯಾರೊಬ್ರು ಗುರ್ಸೆ ಅಂತ ನಾವು ತಲೆಗೆಡ್ಸ್ಕೊಳಕ್ಕೆ ಹೋಗಲ್ಲ. ಬಟ್ ಆದರೂ ಎಲ್ಲೋ ಒಂದು ಮೂಲೆಯಲ್ಲಿ ಇರುತ್ತೆ, ನಾವು ಮಾಡಿರೋ ಕೆಲಸಕ್ಕೆ ಒಂದು ಸಣ್ಣದಾಗಿ ಪ್ರತಿಫಲ ಬೇಕು ಅಂತ ಅನಿಸುತ್ತೆ ಮನುಷ್ಯನಿಗೆ. ಸಣ್ಣದಾಗಿ, ದೊಡ್ಡದಾಗಿ ಕೇಳೋಕ್ಕಲ್ಲ, ಸಣ್ಣದಾಗಿದ್ರೆ ಏನೋ ನಮಗೆ ಏನು ಗೊತ್ತಾ, ಅಷ್ಟು ಪ್ರತಿಫಲ ಯಾಕೆ ಬಯಸ್ತಾರೆ ಅಂದರೆ, ಯಾವುದೇ ಒಬ್ಬ ಸೋಷಿಯಲ್ ಮೀಡಿಯಾದಾಗಿದ್ರು ನೆಕ್ಸ್ಟ್ ಏನಾದರೂ ಕೆಲಸ ಮಾಡೋದಕ್ಕೆ ಹುಮ್ಮಸ್ ಬರುತ್ತೆ. ಸೊ ಅದೊಂದು ಸಣ್ಣ ವಿಚಾರಕ್ಕಷ್ಟೇ ನಾವು ಇದನ್ನು ಮಾಡೋದು. ಆ ಕೆಲಸ ಇವಾಗ ನಮ್ಮ ದಾವಣಗೆರೆಯಾಗಿದೆ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನ್ನ ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, ದಾವಣಗೆರೆಯಲ್ಲಿ ದುಡಾ ಆಫೀಸರ್ ಕಮಿಷನರ್ ಸರ್ ಅವರು ನಮ್ಮನ್ನು ಕರೆಸಿ, ಸೊ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ನ ಎಲ್ಲರನ್ನ ಕರೆಸಿ, ಈ ಥರ ದಾವಣಗೆರೆಯಲ್ಲಿ ನಮ್ಮ ಫಂಕ್ಷನ್ ನಡೀತಾ ಇದೆ, ಇವರಿಗೆಲ್ಲ ಮುಟ್ಟೋ ಥರ ನೀವೇ ಒಂದು ಇದು ಮಾಡಿ ಅಂತ ಹೇಳಿದರು. ನಮ್ಮನ್ನು ನಂಬಿ ಒಂದು ಜವಾಬ್ದಾರಿಯಿಂದ ಕೊಟ್ಟಿದ್ದಾರೆ. ಆ ಜವಾಬ್ದಾರಿನ ನಾವು ಕರೆಕ್ಟಾಗಿ ನಿಭಾಯಿಸಬೇಕು. ಹಾಗೆಯೇ ನಾವು ಒಂದೆರಡು ಹೇಳಿದ್ದೀವಿ, ನಮ್ಮ ಸಮಸ್ಯೆ ಎಲ್ಲ ನಮಗೊಂದೆರಡು ಅನುಕೂಲ ಆಗಬೇಕು ಗೌರ್ಮೆಂಟ್ ಕಡೆಯಿಂದ ಅಂತ ಹೇಳಿದ್ದೀವಿ. ಸೊ ಅದು ಏನು ಎತ್ತ ಅಂತ ನಿಮಗೆ ಅಪ್ಕಮಿಂಗ್ ವಿಡಿಯೋಗಳಲ್ಲಿ ಗೊತ್ತಾಗುತ್ತೆ ಮುಂದೆ ನಿಮಗೆ. ಅದು ಏನು ಎತ್ತ ಅಂತ ಇವಾಗ ಹೇಳೋದು ಬೇಡ. ಸೊ ಅದು ಆದಾಗ ಪಕ್ಕ ಅದ್ರ ಬಗ್ಗೆ ಬಿಗ್ ಅನೌನ್ಸ್ಮೆಂಟೇ ಮಾಡ್ತೀನಿ ಏನು ಅಂತೇಳಿ. ನಾವು ಅವರಿಗೆ ಇದನ್ನು ಮಾಡ್ತೀವಿ, ಪಬ್ಲಿಸಿಟಿ ಎಲ್ಲ ಕೊಡ್ತೀವಿ, ಅದರಿಂದ ನಮಗೇನಾದ್ರು ಒಂದು ಇದು ಬೇಕಲ್ಲ. ಬಟ್ ನಾವು ದುಡ್ಡಿನ ವಿಚಾರ ಮಾತಾಡೋಕೆ ಹೋಗಿಲ್ಲ. ಸೊ ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ ನಾವು ಮಾಡ್ತಾ ಇರೋದು, ಗೌರ್ಮೆಂಟ್ ಕಡೆಯಿಂದ ಮಾಡ್ತಾ ಇರೋದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ಏನೋ ಒಂದು ನಮ್ಮದೊಂದು ಬೇಡಿಕೆ ಮುಂದಿಟ್ಟಿದ್ದೀವಿ, ಅದನ್ನು ಈಡೇರಿಸ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಸೊ ಅದೊಂದು ಉದ್ದೇಶದಿಂದ ನಾವು ಸಹ ಮಾಡ್ತಾ ಇದ್ದೀವಿ. ಯಾವುದೇ ಆದರೂ ಒಂದು ಉದ್ದೇಶ ಇರಲೇಬೇಕಲ್ಲ. ಓಕೆ ಬನ್ನಿ, ಪ್ರೆಸೆಂಟ್ ಇವಾಗ ನಾನು ಹೋಗ್ತಾ ಇರೋದು ನಮ್ಮ ದಾವಣಗೆರೆ BIET. So BIT college ಹೋಗ್ತಾ ಇದ್ದೀನಿ. ಲಾಸ್ಟ್ ಟೈಮ್ BIT ಅಂದಾಗ ಒಬ್ಬರು ಅದು BIT ಅಲ್ಲ BIET ಅಂದರು. ಆಡು ಭಾಷೆಯಲ್ಲಿ ಈ ಸೈಲೆಂಟ್ ಆಗುತ್ತೆ, BIT ಅಂತ ಹೇಳ್ತೀವಿ ಅಷ್ಟೇ. ಸೊ ಇವತ್ತು ನಮ್ಮ ದಾವಣಗೆರೆಯಲ್ಲಿ ಯುವಜನೋತ್ಸವ ಕಾರ್ಯಕ್ರಮ ಎಂಡ್ ಆಗುತ್ತೆ. ಸೊ ಪ್ರೆಸೆಂಟ್ ಇವತ್ತು ಜನಪದ ಗೀತೆ, ಜನಪದ ಡ್ಯಾನ್ಸ್, MBA ಕಾಲೇಜಲ್ಲಿ ಸಂಗೀತ ಇದೆ, ಜನಪದ ಸಂಗೀತ ಇದೆ, ನನ್ನ ಫೇವ್ರೇಟ್. BITಲಿ ಜನಪದ ನೃತ್ಯ ಇದೆ. ಸೊ ಎರಡು ನನ್ನ ಫೇವ್ರೇಟ್. ಜನಪದ ಗೀತೆ ಫಿಲಮ್ಗಿಂತ ಜಾಸ್ತಿ ನನಗೆ ಆ ಸಾಂಗೇ ಇಷ್ಟ. ಸೊ ಅದೇ ಪ್ರೋಗ್ರಾಮ್ ಇರೋದ್ರಿಂದ ಇವತ್ತು ಸಹ ಹೋಗ್ತಾ ಇದ್ದೀನಿ. ಸೊ ಜಸ್ಟ್ ಅಲ್ಲಿ ಹೋಗಿ ವಿಡಿಯೋ ಎಂಡ್ ಮಾಡ್ತೀನಿ. ನಿಮಗೊಂದು ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು, ಯಾಕೆ ಮೋಟೋಲಾಗ್ ಮಾಡಿದೆ, ಇವತ್ತು 3 ವಿಡಿಯೋಗಳನ್ನ ಜನೋತ್ಸವದ ಬಗ್ಗೆ ಹಾಕಿದೆ ಅಂತೇಳಿ ಕೇಳಿದ್ರಲ್ಲ. ಸೊ ಕೇಳಿದಾಗ ಅದಕ್ಕೊಂದು ಕ್ಲಿಯರಿಟಿ ಕೊಡೋದು ನಮ್ಮ ಜವಾಬ್ದಾರಿ, ಹಾಗಾಗಿ ಇದು ವಿಡಿಯೋ ಮಾಡಿದೆ. ಇನ್ನೇನು ಕಾಲೇಜ್ ಬಂತು, ಕಾಲೇಜ್ ಹತ್ರ ಹೋಗಿ ವಿಡಿಯೋ ಎಂಡ್ ಮಾಡ್ತೀನಿ. ಸೊ ಮಿಸ್ ಮಾಡಿದೆ DVG_Shashi ಅಂತ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಂಬಿಡಿ, ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿದೆ. ಸೊ ಅಲ್ಲಿ ಇವತ್ತು ನಡೆಯೋ ಎಲ್ಲ ಪ್ರೋಗ್ರಾಮ್ಗಳದ್ದು, ಅಂದರೆ ಇವತ್ತು 3 ಪ್ರೋಗ್ರಾಮ್ ನಡೀತಾ ಇದೆ, ಜನಪದ ಗೀತೆ, ಜನಪದ ನೃತ್ಯ, ಹಾಗೆ ಸೈನ್ಸ್ ಎಕ್ಸಿಬಿಷನ್ ನಡೀತಾ ಇದೆ. ಸೊ 3 ಅಪ್ಡೇಟ್ ನಿಮಗೆ ಅಲ್ಲಿ ಬರ್ತಾ ಇರುತ್ತೆ. ನೀವು ವಿಡಿಯೋ ನೋಡ್ತಾ ಇರ್ತೀರಲ್ಲ, ಆಲ್ರೆಡಿ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ ನಾನು. ಅಂದರೆ ಲೈವ್ ಅಪ್ಡೇಟ್ ಅಲ್ಲಿ ಕೊಡ್ತಾ ಇರ್ಬೋದು, ಬಟ್ ಯೂಟ್ಯೂಬಲ್ಲಿ ಆ ಥರ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಆದರೆ ಯೂಟ್ಯೂಬಲ್ಲಿ ಒಂದು ಸಲ ಲೈವ್ ಬರೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇವತ್ತು ಮಧ್ಯಾಹ್ನ ಇಲ್ಲ, ಮಧ್ಯಾಹ್ನ 3 ಗಂಟೆ 4 ಗಂಟೆಗೆ ಎಂಡ್ ಆಗುತ್ತೆ ಯುವಜನೋತ್ಸವ ಪ್ರೋಗ್ರಾಮು. ಸೊ ಅದ್ರ ಬಗ್ಗೆ ಡೀಟೇಲ್ಸ್ನ ಆದರೆ ಯೂಟ್ಯೂಬಲ್ಲಿ ಕೊಡ್ತೀನಿ, ಇಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ಮಿಸ್ ಮಾಡದೆ ನೋಡಿ. ಸೊ ಹಾಗೆ ಯೂಟ್ಯೂಬಲ್ಲಿ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಯಾರ್ಯಾರು ಫಾಲೋ ಮಾಡಿಕೊಂಡು ಕೊಟ್ಟಿರೋ ಇನ್ಫಾರ್ಮೇಷನ್ನ ಯೂಸ್ ಮಾಡಿಕೊಂಡು ಸೊ ಫಂಕ್ಷನಿಗೆ ಬಂದಿದ್ರಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ನಿನ್ನೆ ಫೇಮಸ್ ಲೈವ್ ಮ್ಯೂಸಿಕ್, ಇದು ಲೈವ್ ಮ್ಯೂಸಿಕ್ ನಮ್ಮ ಕದ್ರಿ ಮಣಿಕಾಂತ್ ಸರ್ ಬಂದಿದ್ದರು. ಸೊ ಅವ್ರ ಪ್ರೋಗ್ರಾಮ್ನ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಸೊ ಪ್ರೋಗ್ರಾಮ್ ಜೊತೆಗೆ as a media, so media ಅಲ್ಲ, ಸೊ ಹೋಗಿ ಅವ್ರನ್ನ ಭೇಟಿ ಆದ್ವಿ. ಸೊ ಅವ್ರನ್ನ ಮಾತಾಡ್ಸ್ಕೊಂಬಂದ್ವಿ. ಸೊ ಭಾಳ ಖುಷಿ ಆಯಿತು. ಅದೊಂದು ಕ್ಲಿಪ್ ಹಾಕ್ತೀನಿ, ಜಸ್ಟ್ ನೋಡಿ ಎಂಜಾಯ್ ಮಾಡಿ. ಸೊ ಪ್ರೆಸೆಂಟ್ ಇವಾಗ ಇಲ್ಲೇ ಪ್ರೋಗ್ರಾಮ್ ನಡೀತಾ ಇರೋದು. ಒಂದು ರೌಂಡ್ ಹಂಗೆ ಹೋಗೋಣ ಬನ್ನಿ, ಯಾಕಂದರೆ ಇನ್ನೂ ಎಂಡ್ ಮಾಡಿಲ್ಲ ವಿಡಿಯೋನ, ಹೋಗಿ ಬಂದು ಎಂಡ್ ಮಾಡ್ಬಿಡ್ತೀನಿ. ಸೊ ಮಣಿಕಾಂತ್ ಸರ್ನ ಹತ್ರದಿಂದ ಭೇಟಿ ಆದ್ವಿ, ಖುಷಿ ಆಯಿತು. ಲೈವ್ ಮ್ಯೂಸಿಕ್ ಮಾತ್ರ ಸಖತ್ತಾಗಿತ್ತು. ನಿಮಗೆ ಅದ್ರದ್ದು ಇನ್ಫಾರ್ಮೇಷನ್ ಬೇಕು ಅಂದರೆ, ಅದ್ರ ಬಗ್ಗೆ ಎಲ್ಲ ನೋಡಬೇಕು ಅಂದರೆ ಮಿಸ್ ಮಾಡದೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಮಿಸ್ ಮಾಡದೆ ನೀವು ನೋಡಲೇಬೇಕು. ಯಾಕಂದರೆ ಸಖತ್ ಅಂದರೆ ಸಖತ್ ಅಂದರೆ ಸಖತ್ತಾಗಿದೆ ಪ್ರೋಗ್ರಾಮ್ ಮಾತ್ರ. So thanks watching, bye bye, take care. Next ಮತ್ತೆ ಸಿಗುವ. I love you all.